ನಾಪತ್ತೆಯಾಗಿದ್ದಂತ ಮಗುವನ್ನ ಪತ್ತೆ ಹಚ್ಚಿದಂತ ಶ್ವಾನ. ಕೊಡಗಿನಲ್ಲಿ ಒಂದು ಮನ ಕಲಕುವಂತ ಘಟನೆ ನಡೆದಿದೆ. ಕಾಫಿ ತೋಟದಲ್ಲಿ ನಾಪತ್ತೆಯಾಗಿತ್ತು ಎರಡು ವರ್ಷದ ಮಗು. ಆ ನಾಪತ್ತೆಯಾಗಿದ್ದ ಮಗುವನ್ನ ಪತ್ತೆ ಹಚ್ಚಿದ್ದೇ ಶ್ವಾನ. ಕೊಡಗಿನಲ್ಲಿ ನಡೆದಿರುವಂತ ಮನ ಕಲಕುವ ಘಟನೆ ಇದು. ರಾತ್ರಿಯೆಲ್ಲ ತೋಟದಲ್ಲಿಯೇ ಇತ್ತು ಈ ಕಂದಮ್ಮ. ವಿರಾಜಪೇಟೆ ತಾಲೂಕಿನ ಕೊಂಗಣ ಗ್ರಾಮದಲ್ಲಿ ನಡೆದಿರುವಂತ ಘಟನೆ ಇದು. ಶನಿವಾರ ನಾಪತ್ತೆಯಾಗಿದ್ದ ಮಗು ಸುನನ್ಯ. ಸುನಿಲ್ ಹಾಗೂ ನಾಗಿಣಿ ದಂಪತಿಯ ಪುತ್ರಿ ಸುನನ್ಯ ತೋಟದಲ್ಲಿ ಕೆಲಸ ಮಾಡ್ತಿದ್ದಾಗ ಮಗುವಿನ ಪೋಷಕರು ಸಂಜೆ ವೇಳೆ ನಾಪತ್ತೆ ಆಗ್ಬಿಟ್ಟಿತ್ತು ಈ ಮಗು ಸುನನ್ಯ ಅಂತ, ಎರಡು ವರ್ಷದ ಮಗು. ಸುತ್ತಮುತ್ತ ಎಷ್ಟೇ ಹುಡುಕಿದ್ರೂ ಕೂಡ ಮಗು ಸಿಕ್ಕಿರ್ಲಿಲ್ಲ. ನಿನ್ನೆ ಸ್ಥಳೀಯರು ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ಕೂಡ ಹುಡುಕಾಟ ನಡೆದಿತ್ತು. ಶೋಧ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಂತ ಸಾಕು ನಾಯಿಗಳು ಕೊನೆಗೂ ತೋಟದ ನಡುವೆ ಮಗು ಪತ್ತೆ ಮಾಡಿರುವಂತ ಶ್ವಾನ ಓರಿಯೋ. ಅನಿಲ್ ಕಾಳಪ್ಪ ಅವರಿಗೆ ಸೇರಿದಂತ ಶ್ವಾನ ಇದು ಓರಿಯೋ ಅಂತೇಳಿ. ಕೊನೆಗೂ ಹೆತ್ತಮ್ಮನ ಮಡಿಲು ಸೇರಿದಂತ ಕಂದಮ್ಮ. ಈ ಓರಿಯೋ ಶ್ವಾನದ ಪಾತ್ರ ಇಲ್ಲಿ ಪ್ರಮುಖವಾಗಿದೆ. ಈ ಒಂದು ಎರಡು ವರ್ಷದ ಕಂದಮ್ಮನನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಓರಿಯೋ ಅನ್ನುವಂತ ಶ್ವಾನವೇ ಮಾಡಿದೆ. ಕೊಡಗಿನಲ್ಲಿ ನಡೆದಿರುವಂತ ಘಟನೆ ಇದು. ಸಾಮಾನ್ಯವಾಗಿ ಕೆಲ್ಸಕ್ಕೆ ಹೋದಂತ ಸಂದರ್ಭದಲ್ಲಿ ಕಾರ್ಮಿಕರು ಮಗುವನ್ನು ಕೂಡ ಕರ್ಕೊಂಡು ಹೋಗಿರ್ತಾರೆ. ಅಲ್ಲೇ ಮಲಗಿಸೋ ಬಿಟ್ಟು ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಿರ್ತಾರೆ. ಬಟ್ ಈ ಮಗು ಕಳೆದೋಗ್ಬಿಟ್ಟಿತ್ತು, ಎಲ್ಲಿ ಹೋಗಿದೆ ಅಂತ ಗೊತ್ತಿರಲಿಲ್ಲ. ರಾತ್ರಿ ಇಡೀ ಪಾಪ ಅಲ್ಲೇ ಕಾಫಿ ಎಸ್ಟೇಟಲ್ಲೇ ಮಗು ಉಳ್ಕೊಂಡಿದೆ. ಅಂದ್ರೆ ಯಾರು ಕೂಡ ಅಲ್ಲಿಗೆ ಹೋಗಿಲ್ಲ, ರೀಚ್ ಆಗಿಲ್ಲ. ಕೊನೆಗೆ ಶ್ವಾನಗಳನ್ನ ಕರೆಸಿದಾಗ ಈ ಓರಿಯೋ ಅನ್ನುವಂಥ ಶ್ವಾನವೇ ಮಗುವನ್ನ ಪತ್ತೆ ಹಚ್ಚಿದೆ. ಸುನನ್ಯ ಅನ್ನುವಂಥ ಮಗು ಈಗ ತಾಯಿಯ ಮಡಿಲು ಸೇರಿದೆ.